ಈಗ ಇನ್ನೊಂದೊಂದು ವಿಶೇಷ ಸನ್ಮಾನ ಕಾರ್ಯಕ್ರಮ ಜರುಗಲಿಕ್ಕಿದೆ. ಈ ಬಳಗದ ಬಗ್ಗೆ ಹೇಳಲೇಬೇಕಾದ ವಿಷಯ, ಇದರ ಸ್ಥಾಪಕ ಅಧ್ಯಕ್ಷರು ಶ್ರೀಯುತ ಪ್ರಶಾಂತ್ ಉಡುಪರು, ಈಗಿನ ಅಧ್ಯಕ್ಷರು ಮಹಾಕಲಾ ಪೋಷಕರಾದಂಥ ಶ್ರೀಯುತ ಶಂಕರನಾರಾಯಣ ಭಟ್ಟೇಟಿಯ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ವಿಜೇತೆಯಾದಂಥ ಶ್ರೀಮ ಶ್ರೀಮತಿ ಪೂರ್ಣಿಮಾ ಯತೀಶ್ ರೈ ಗೌರವಾಧ್ಯಕ್ಷರಾಗಿ, ಖ್ಯಾತ ಹವ್ಯಾಸಿ ಬಣ್ಣದ ವೇಷಧಾರಿಗಳಾದ ಶ್ರೀಮತಿ ಪೂರ್ಣಿಮಾ ಶಾಸ್ತ್ರಿ ಕಾರ್ಯದರ್ಶಿಗಳಾಗಿ, ಹವ್ಯಾಸಿ ಕಲಾವಿದರಾದಿಕೊಂಡು ಮೇಳಕ್ಕೆ ಸೇರಿ ಕಟೀಲು ಮೇಳದ ಕಲಾವಿದರಾಗಿರುವ ಕೃಷ್ಣ ಪ್ರಸಾದ್ ಸಂಘಟನಾ ಕಾರ್ಯದರ್ಶಿಯಾಗಿ, ಇದರ ವಿಡಿಯೋ ಹಾಗೂ ಚಿತ್ರ ದಾಖಲೀಕರಣವನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಿರುವಂಥ ದಿವಾಣ ದುರ್ಗಾಪ್ರಸಾದ್ ಆಗಲಿ, ಕಲಾವಿದರನ್ನು ಸಮಾಜಕ್ಕೆ ಪರಿಚಯಿಸಿ ಯಕ್ಷ ಸಾಧಕ ಅಂತ ಸನ್ಮಾನವನ್ನು ಹಲವು ಕಡೆ ಸ್ವೀಕರಿಸಿದ ಶ್ರವಣ ಕಾರಂತರಾಗಲಿ, ಇನ್ನೂ ಅನೇಕರು ಈ ಸಂಘಕ್ಕೆ ಬಲವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ನಾವು ಹೇಳಲೇಬೇಕಾದ ಇನ್ನೊಂದು ಹೆಸರು, ಯಕ್ಷಗಾನದಲ್ಲಿದ್ದುಕೊಂಡು ನಿಟ್ಟೆ ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಅದರಲ್ಲಿ ಮೂಲಕ ಸಂಶೋಧನೆ ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡೆದಂತಹ ನಮ್ಮ ಕೋಶಾಧಿಕಾರಿಗಳು ಶ್ರೀಯುತ ಅನಂತಮೂರ್ತಿಯವರು ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅನಂತಮೂರ್ತಿಗಳು ಇವತ್ತು ಆ ಹೆಸರಿನದ್ದೇ ಚಂದ, ಮೂರ್ತಿ ಮತ್ತು ಅನಂತ ಅಂತ. ದಯವಿಟ್ಟು ಅವರನ್ನು ವೇದಿಕೆಗೆ ಆಮಂತ್ರಿಸ್ತಾ ಇದ್ದೇನೆ. ಶ್ರೀಯುತ ದಿವಾಣ ದುರ್ಗಾಪ್ರಸಾದರು ಇವರ ಮಾನಪತ್ರವನ್ನು ವಾಚಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಸರ್ವೇಭ್ಯೋ ನಮಃ. ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ಡ್ ಸುರತ್ಕಲ್ ದಶ ಸಂವತ್ಸರ ಸಂಭ್ರಮ ಶುಭಂ ಕರೋತಿ ಕಲ್ಯಾಣಂ ಯಕ್ಷಗಾನ ಸಂದರ್ಭದಲ್ಲಿ ಯಕ್ಷಗಾನ ಕಲಾವಿದ, ಸಂಘಟಕ, ಉಪನ್ಯಾಸಕ, ಪ್ರತಿಭಾನ್ವಿತ ಕಲಾವಿದರಾದಂತಹ ಡಾಕ್ಟರ್ ಶ್ರೀ ಅನಂತಮೂರ್ತಿ ಇವರಿಗೆ ಗಣ್ಯರ ಸಮಕ್ಷದಲ್ಲಿ ಸಾಭಿಮಾನಪೂರ್ವಕ ಗೌರವಿಸಿ ಮಾಡಿದ ಸಮ್ಮಾನ ಪತ್ರ. ಯಕ್ಷಗಾನ ಎಂಬ ಜ್ಞಾನವರ್ಣದ ಪ್ರಪಂಚವು ಕಲಾಸಕ್ತಿಯುಳ್ಳ ಎಲ್ಲರನ್ನೂ ತನ್ನತ್ತ ಆಕರ್ಷಿಸುತ್ತದೆ. ಪುರಾಣ, ಧರ್ಮ, ಭಾಷೆ, ಸಂಸ್ಕೃತಿಗಳ ಗರಿಮೆಯನ್ನು ಉಳಿಸಿ ಬೆಳೆಸುವಲ್ಲಿ ಯಕ್ಷಗಾನ ಕಲೆ ಹಾಗೂ ಕಲಾವಿದರ ಪಾತ್ರ ಬಹಳಷ್ಟಿದೆ. ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ಕಲೆಯನ್ನು ಆರಾಧಿಸುತ್ತಾ ಕಲಾವಲಯದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರುವವರು ಡಾಕ್ಟರ್ ಶ್ರೀ ಅನಂತಮೂರ್ತಿ. ಯಕ್ಷಗಾನ ಕಲೆಯ ನೆಲೆಯಾದಂತಹ ಕರಾವಳಿ ಪರಿಸರದ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಟಿಪಳ್ಳ ಎಂಬ ಊರಿನಲ್ಲಿ ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಮೂರರಂದು ಶ್ರೀ ರಾಮಚಂದ್ರ ಭಟ್ ಹಾಗೂ ಪದ್ಮಾವತಿ ದಂಪತಿಗಳಿಗೆ ಹಿರಿಯ ಮಗನಾಗಿ ಜನಿಸಿದ ಅನಂತಮೂರ್ತಿಯವರು ಹುಟ್ಟೂರಿನಲ್ಲಿಯೇ ತಮ್ಮ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಹಂತದ ವಿದ್ಯಾಭ್ಯಾಸವನ್ನು ಪೂರೈಸಿದರು.
ವಿದ್ಯಾಭ್ಯಾಸದಲ್ಲಿ ಸದಾ ಮುಂದಿದ್ದ ಇವರು ಸುರತ್ಕಲ್ ಗೋವಿಂದದಾಸ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿಯನ್ನು ಪಡೆದು ನಂತರ ನಿಟ್ಟೆ ವಿಶ್ವವಿದ್ಯಾನಿಲಯದಲ್ಲಿ ಎಂ ಸಿ ಎ ಪದವಿಯನ್ನು ಪಡೆದುಕೊಂಡರು. ಹುಟ್ಟೂರಿನ ಪರಿಸರ ಕಲೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸದಾ ಹಸಿರ ನೆಲವಾದ ಕಾರಣ ಬಾಲ್ಯದಿಂದಲೇ ಯಕ್ಷಗಾನ ಹಾಗೂ ಇನ್ನಿತರ ಸಾಂಸ್ಕೃತಿಕ ಚಟುವಟಿಕೆಗಳತ್ತ ಬಹಳಷ್ಟು ಆಕರ್ಷಿತರಾದವರು. ಬಹುಶಃ ಈ ಆಕರ್ಷಣೆಯೇ ಇವರು ಯಕ್ಷಗಾನ ಕ್ಷೇತ್ರದಲ್ಲಿ ಕಾಲೂರಲು ಮುನ್ನುಡಿಯಾಯಿತು ಎಂದರೆ ತಪ್ಪಾಗಲಾರದು. ಯಕ್ಷರಂಗದ ದಾವಾಗ್ನಿ ಶ್ರೀ ಸುಬ್ರಾಯ ಹೊಳ್ಳ ಕಾಸರಗೋಡು ಇವರಲ್ಲಿ ಯಕ್ಷಗಾನ ನಾಟ್ಯದ ಪ್ರಾಥಮಿಕ ಬಾಲಪಾಠದ ಅಭ್ಯಾಸವನ್ನು ಮಾಡಿದ ಅನಂತಮೂರ್ತಿಯವರು ನಂತರ ಏಕಲವ್ಯನಂತೆ ಸ್ವಯಂ ಕಲಿಕಾ ಸ್ಫೂರ್ತಿಯಿಂದ ಯಕ್ಷಗಾನವನ್ನು ನೋಡುತ್ತಾ ಕುಣಿಯುತ್ತಾ ಆರಾಧಿಸುತ್ತಾ ಓರ್ವ ಸಮರ್ಥ ವೇಷಧಾರಿಯಾಗಿ ಹೊರಹೊಮ್ಮಿದವರು. ಇವರ ಬಗ್ಗೆ ಬರೆದಂತಹ ಒಂದು ಭಾಮಿನಿ ಪದ್ಯ. ವರಕಲಾಂಬುದಿ ಯಕ್ಷಗಾನದ ನಿರತ ಸೇವೆಯ ಗೊಂಬ ಪುಣ್ಯವು ಗುರುತರದಿ ನಿಮಗೊದಗಲೆಂಬ ಶಯವದರ್ತಿಯಲಿ ಮೆರೆದು ಹಲವಂಗದಲಿ ಕೀರ್ತಿಯ ಬರೆದು ಬದುಕಿನೊಳಮಿತ ಸಂಭ್ರಮ ಹರಿದು ಬರದಲನಂತವಾಗಲಿ ಧನ್ಯಭಾವದಲ್ಲಿ. ಹವ್ಯಾಸಿ ವಲಯದಲ್ಲಿ ಹಲವಾರು ವೇಷಗಳನ್ನು ಸಮರ್ಥವಾಗಿ ಪ್ರಸ್ತುತಿಗೊಳಿಸಿದ ಅನಂತಮೂರ್ತಿಯವರು ಅಭಿಮನ್ಯು, ಮೈಂದ, ದ್ವಿವಿಧ, ಮಧು, ಧೂಮ್ರಾಕ್ಷ, ದೇವೇಂದ್ರ, ರಕ್ತಬೀಜ ಮೊದಲಾದ ಪಾತ್ರಗಳ ಮೂಲಕ ರಂಗದಲ್ಲಿ ಮೆರೆದವರು. ಅವಕಾಶಗಳು ಒದಗಿ ಬಂದಾಗ ವೃತ್ತಿಪರ ಮೇರಗಳಲ್ಲೂ ವೇಷಗಳನ್ನು ಮಾಡಿ ಧನ್ಯತೆಯನ್ನು ಹೊಂದಿದವರು. ಕಲಾವಿದರಾಗಿ ಮಾತ್ರವಲ್ಲದೆ ಸಂಘಟನೆಯಲ್ಲೂ ತಮ್ಮನ್ನು ತೊಡಗಿಸಿಕೊಂಡು ಹಲವಾರು ಯಕ್ಷಗಾನ ನಾಟ್ಯ ತರಗತಿಗಳು ಹಾಗೂ ಇನ್ನಿತರ ಹಲವಾರು ಕಲಾ ಸಂಬಂಧಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ ಇವರಿಗೆ ಕಾಟಿಪಳ್ಳ ಬ್ರಾಹ್ಮಣ ಸಂಘ, ಸುರತ್ಕಲ್ ಬ್ರಾಹ್ಮಣ ಸಂಘ ಹಾಗೂ ಇನ್ನಿತರ ಹಲವು ಸಂಘ ಸಂಸ್ಥೆಗಳಿಂದ ಗೌರವದ ಸಮ್ಮಾನಗಳು ಒದಗಿ ಬಂದಿರುವುದು ಇವರ ಸಾಧನೆಯ ಕಿರೀಟವನ್ನು ಅಲಂಕರಿಸಿದೆ. ಮಾನ್ಯರೇ, ಕಲಾರಂಗದಲ್ಲಿ ಓರ್ವ ವೇಷಧಾರಿಯಾಗಿ ಮಾತ್ರವಲ್ಲದೆ ಕಲಾ ಪ್ರಪಂಚಕ್ಕೆ ಇನ್ನೂ ಮಹತ್ತರವಾದುದನ್ನು ಕೊಡುಗೆಯಾಗಿಸಬೇಕೆಂಬ ನಿಟ್ಟಿನಿಂದ ಕಾ ಯಕ್ಷಗಾನದ ವಿಷಯದಲ್ಲಿ ಪಿ ಎಚ್ ಡಿ ಮಹಾಪ್ರಬಂಧವನ್ನು ಮಂಡಿಸಿ ಮಂಗಳೂರಿನ ಶ್ರೀನಿವಾಸ ವಿಶ್ವ ವಿಶ್ವವಿದ್ಯಾನಿಲಯದಿಂದ ನೀವು ಡಾಕ್ಟರೇಟ್ ಪದವಿಯನ್ನು ಪಡೆದುದು ಸಮಸ್ತ ಯಕ್ಷರಂಗಕ್ಕೆ ಹೆಮ್ಮೆಯ ವಿಷಯ. ನಿಮ್ಮ ಈ ಅಪೂರ್ವ ಸಾಧನೆಯು ನಮಗೆಲ್ಲರಿಗೂ ಆದರ್ಶ, ಹೆಮ್ಮೆ ಹಾಗೂ ಸ್ಫೂರ್ತಿ. ತಮ್ಮ ಈ ಕಲಾಯಾನದ ಜೊತೆ ಇರುವ ಸಹೋದರ ಶ್ರೀ ಕೃಷ್ಣಪ್ರಸಾದ್ ಭಟ್ ಇವರು ಕಟೀಲು ಮೇಳದಲ್ಲಿ ಕಲಾವಿದರಾಗಿ ಸೇವೆ ಸಲ್ಲಿಸುತ್ತಿದ್ದು, ಮನೆಯ ಹಿರಿಯರು ಯಕ್ಷಗಾನವನ್ನು ಆರಾಧಿಸುತ್ತಾ ಬಂದವರು. ಪತ್ನಿ ಶ್ರೀಮತಿ ರಾಜಲಕ್ಷ್ಮಿ, ಮಕ್ಕಳಾದ ಆರಾಧ್ಯ ಹಾಗೂ ಸಾನ್ನಿಧ್ಯ ಇವರೊಂದಿಗೆ ಚಂದದ ಸಂಸಾರದಲ್ಲಿ ಶ್ರುತಿ ಮೇಳೈಸಿರುವ ತಾವು ಯಕ್ಷರಂಗದಲ್ಲಿ ಹಾಗೂ ವೃತ್ತಿರಂಗದಲ್ಲಿ ಮತ್ತಷ್ಟು ಸಾಧನೆಯನ್ನು ಮಾಡುವಲ್ಲಿ ಕಲಾಮಾತೆ ಅನುಗ್ರಹಿಸಲಿ, ಸಂತೋಷದ ಬಾಳ್ವೆ ತಮ್ಮದಾಗಲಿ ಎಂದು ಆಶಿಸುತ್ತಾ ಯಕ್ಷ ಅಭಿಮಾನಿ ಬಳಗ ರಿಜಿಸ್ಟರ್ಡ್ ಸುರತ್ಕಲ್ ಇದರ ದಶಮಾನೋತ್ಸವದ ಸುಸಂದರ್ಭದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಗೌರವಿಸಿ ನೀಡುತ್ತಿರುವ ಅಭಿನಂದನಾ ಪತ್ರ. ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಸ್ಥಳ ವಜ್ರಮಹೋತ್ಸವ ಸಭಾಂಗಣ, ವಿದ್ಯಾದಾಯಿನಿ ಪ್ರೌಢಶಾಲೆ, ಸುರತ್ಕಲ್. ಅನಂತಮೂರ್ತಿಯವರಿಗೆ ಪ್ರೀತಿಯ ಹಾಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಶಾಲು ಹಾಗೂ ಸ್ಮರಣ ಪತ್ರವನ್ನು ನೀಡಿ ಗೌರವಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಾ ಇದ್ದೇನೆ. ಧನ್ಯವಾದಗಳು.